ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದ ವಾರ್ಷಿಕ ಪರೀಕ್ಷೆಗೆ ಬರುವಂತಹ ವಿದ್ಯುತ್ ಶಕ್ತಿ ಮತ್ತು ಬೆಳಕು ಪಾಠದಲ್ಲಿ ಬರುವಂತಹ ಲೆಕ್ಕಗಳ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ತುಂಬ ಮಂದಿ ಕಮೆಂಟ್ ಮಾಡ್ತಾ ಇದ್ರಿ, ಮೇಡಮ್ ವಿದ್ಯುತ್ ಶಕ್ತಿಯ ಬಗ್ಗೆ ಲೆಕ್ಕಗಳನ್ನು ಬಿಡಿಸ್ಕೊಡಿ, ಯಾಕೆಂದರೆ ನಿಮ್ಮ ಫೈನಲ್ ಎಕ್ಸಾಮಲ್ಲಿ ಕಂಪಲ್ಸರಿ ಕ್ವಶನ್ಸ್ ಬಂದೇ ಬರುತ್ತೆ ಮಕ್ಕಳ. ಅದು ವಿದ್ಯುತ್ ಶಕ್ತಿಯಿಂದಲಾದರೂ ಬರ್ಬೋದು ಅಥವಾ ಬೆಳಕು ಪಾಠದಿಂದಲಾದರೂ ಬರ್ಬೋದು. ಸೊ 3ರಿಂದ 4 ಅಂಕಗಳಿಗೆ ನಿಮಗೆ ಎಕ್ಸಾಮಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ ಮಕ್ಕಳ. ಹಾಗಾಗಿ ಸಂಪೂರ್ಣವಾಗಿ ವಿಡಿಯೋವನ್ನು ನೋಡಿ ಯಾವ ರೀತಿ ಲೆಕ್ಕವನ್ನು ಸುಲಭವಾಗಿ ಬಿಡಿಸೋದು ಅಂತ ಹೇಳೋದನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀವಿ ಮಕ್ಕಳ. ಸೊ ಮೊದಲನೇದಾಗಿ ವಿದ್ಯುತ್ ಶಕ್ತಿ. ಸೊ ಈ ಪಾಠದಲ್ಲಿ ಫಸ್ಟ್ ನೀವು ಸೂತ್ರಗಳನ್ನು ಕಲ್ತ್ಕೋಬೇಕು, ಯಾಕೆಂದರೆ ಈ ಸೂತ್ರಗಳಷ್ಟೇ ಬಳಸ್ಕೊಂಡು ನಾವು ಲೆಕ್ಕ ಮಾಡಲಿಕ್ಕಾಗುತ್ತೆ. ಮೊದಲನೇದಾಗಿ ಓಮ್ನ ನಿಯಮ, V is equals to I into R. So ನಿಮಗೆ ಕೆಲವೊಂದು ಟೈಮು ಒಟ್ಟು ರೋಧ ಕಂಡುಹಿಡಿಲಿಕ್ಕೆ ಕೇಳ್ಬೋದು, ವಿದ್ಯುತ್ ಪ್ರವಾಹ ಆಗ ನೀವು ಈ ಸೂತ್ರವನ್ನು ಬಳಸ್ಕೋಬೋದು. ನೆಕ್ಸ್ಟ್ ನಮಗೆ ರೋಧವನ್ನು ಅಂದರೆ ರೋಧಶೀಲತೆ ಅಂತ ಹೇಳಿ ನಾವು ಹೇಳ್ತೀವಿ. ಸೊ ಆ ಟೈಮಲ್ಲಿ ನಮಗೆ ಇನ್ನೊಂದು ಸೂತ್ರ ಇದೆ, R is equals to rho into L by A. ಹೌದಾ? ಎ ಅಂದರೆ ವಿಸ್ತೀರ್ಣ, ಎಲ್ ಅಂದರೆ ಉದ್ದ, ರೋ ಅಂದರೆ ರೋಧಶೀಲತೆ ಕೊಟ್ಟಿರ್ತಾರೆ, ಆ ವಸ್ತುವಿನ ವಾಹಕದ ರೋಧಶೀಲತೆ. ಸೊ ರೋಧವನ್ನು ಕಂಡುಹಿಡಬೇಕು ಅಂತ ಸಂದರ್ಭದಲ್ಲಿ ಈ ಸೂತ್ರವನ್ನು ಬಳಸ್ತೀವಿ. ನೆಕ್ಸ್ಟ್ ಸರಣಿಯಲ್ಲಿದ್ದಾಗ ರೋಧಗಳನ್ನು ಸರಣಿ ಜೋಡಿಸಿದಾಗ RS is equals to R1 plus R2 plus R3 ಅಂತ ಹೇಳಿ ಈ ಸೂತ್ರ ಬಳಸ್ತೀವಿ. ಸಮಾಂತರ ಕ್ರಮ ಜೋಡಣೆಯಲ್ಲಿದ್ದಾಗ 1 by RP is equals to 1 by R1 plus 1 by R2 plus 1 by R3. So ಈ ಸೂತ್ರವನ್ನು ಬಳಸ್ತೀವಿ. ಕೆಲವೊಂದು ಬಾರಿ ಜೌಲ್ನ ಉಷ್ಣೋತ್ಪಾದನಾ ನಿಯಮ ಬಳಸ್ಕೊಂಡು ಲೆಕ್ಕವನ್ನು ಮಾಡಬೇಕಾಗುತ್ತೆ. ಕೆಲವೊಂದು ಬಾರಿ ಲೆಕ್ಕವನ್ನು ಕೊಟ್ಟಿರ್ತಾರೆ, ಅಂಥ ಟೈಮಲ್ಲಿ ನಾವು H is equals to I square RT ಸೂತ್ರ ಬಳಸ್ತೀವಿ. ನೆಕ್ಸ್ಟ್ ವಿದ್ಯುತ್ ಸಾಮರ್ಥ್ಯ P is equals to V into I. So ಇದಿಷ್ಟು ನಮಗೆ ಗೊತ್ತಿರಬೇಕು ಮಕ್ಕಳ, P is equals to V into I ಅಂತ. ಸೊ ಆ ಒಂದು ಸೂತ್ರ ಗೊತ್ತಿದೆ, ಅದ್ರ ಮೇಲೆ ಲೆಕ್ಕವನ್ನು ಬಿಡಿಸ್ಲಿಕ್ಕೆ ಇರ್ತದೆ. ಸೊ ಈಗ ನಿಮಗೆ ಇಲ್ಲಿ ಲೆಕ್ಕ ಬಿಡಿಸ್ತಿರೋವೆಲ್ಲ ನಿಮಗೆ 2020ರಿಂದ ಈ 19ರಿಂದ ಕೇಳಿರುವಂತಹ ಎಲ್ಲ ಲೆಕ್ಕಗಳನ್ನು ನಿಮಗೆ ಬಿಡಿಸೋದ್ರಿಂದ ಸೊ ಯಾವೆಲ್ಲ ರೀತಿಯ ಎಕ್ಸಾಮ್ ಕ್ವಶನ್ಸ್ ವಾರ್ಷಿಕ ಪರೀಕ್ಷೆಯಲ್ಲಿ ಬಂದಿದ್ದಾವೆ, ಸೊ ನೆಕ್ಸ್ಟ್ ನಿಮ್ಗೆ ಯಾವ ರೀತಿ ಬರ್ಬೋದು ಅನ್ನೊಂದು ಐಡಿಯಾ ಸಿಗುತ್ತೆ. ಹಾಗಾಗಿ ಎಲ್ಲ ರೀತಿಯ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಸಾಲ್ವ್ ಮಾಡ್ತಾ ಇದೀವಿ ಮಕ್ಕಳ. ಸೊ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅದರ ಉಪಯೋಗವನ್ನು ಪಡೆದುಕೊಳ್ಳಿ. ಮೊದಲನೇದಾಗಿ ಒಂದು ವಾಹಕದ ಉದ್ದವು 27 ಓಮ್ ಆಗಿದೆ. ಅದನ್ನು 3 ಸಮಭಾಗವಾಗಿ ಕತ್ತರಿಸಿ ಸಮಾಂತರವಾಗಿ ಜೋಡಿಸಿದಾಗ ಅದರ ಒಟ್ಟು ರೋಧ ಎಷ್ಟು? ಸೊ ಒಂದು ಅಂಕ ಕೇಳಿದ್ದಾರೆ. ಸೊ ಒಂದು ರೋಧ ಇದೆ, ಅದು 27 ಓಮ್. ಸೊ 27 ಓಮ್ ಇರೋದನ್ನ 3 ಸಮಭಾಗಗಳಾಗಿ ಮಾಡಲಾಗ್ತಿದೆ. ಹಾಗಾಗಿ ಏನಾಗುತ್ತೆ, 27 ಭಾಗಿಸು 3 ಆದರೆ ಓಮು 9 ಆಯಿತು. ಹಾಗಾಗಿ ಪ್ರತಿಯೊಂದು ರೆಸಿಸ್ಟರ್ಸ್ ರೋಧ ಏನಾಗ್ತದೆ? 9 ಓಮ್, 9 ಓಮ್, 9 ಓಮ್. ಸೊ ಇವುಗಳನ್ನು ಸಮಾಂತರವಾಗಿ ಜೋಡಿಸಿದಾಗ ಒಟ್ಟು ರೋಧ ಎಷ್ಟು ಬರ್ತದೆ? ಸೊ ಸಮಾಂತರವಾಗಿ ಅಂತ ಹೇಳಿದ್ರೆ ನಮಗೆ ಸೂತ್ರ ಗೊತ್ತಿದೆ ಮಕ್ಕಳ, 1 by RP is equals to 1 by R1 plus 1 by R2 plus 1 by R3. So ಹಾಗಾಗಿ ಏನಾಗುತ್ತೆ? 1 by 1 divided by 9 plus 1 divided by 9 plus 1 divided by 9 ಆಗುತ್ತೆ. ಹಾಗಾಗಿ ಇಲ್ಲಿ ನಾವು ಲಾಸಹ ತೆಗೆದುಕೊಳ್ಳೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಛೇದ ಸಮನಾಗಿದೆ. ಹಾಗಾಗಿ 9 ಅಂತ ತಗೋತೀವಿ. ಸೊ 1 ಪ್ಲಸ್ 1 ಪ್ಲಸ್ ಅಂದರೆ 3 ಆಯಿತು. 3 ಭಾಗಿಸು 9, 3 1ಲಿ 3 3ಲಿ, ಹಾಗಾಗಿ 1/3 ಆಯಿತು. So 1 by RP is equals to ಏನಾಯಿತು ಮಕ್ಕಳ? 1 by RP is equals to 1/3. But ನಮಗೆ ಬೇಕಾಗಿರುವಂಥದ್ದೇನು? ಬರೀ RP ಮಾತ್ರ. ಸೊ ಹಾಗಾಗಿ ಏನು ಮಾಡ್ತೀವಿ ನಾವು? ವೃತ್ಕ್ರಮ ಮಾಡಿಕೊಂಡ್ರೆ will get the answer 3 ohm. ಹಾಗಾಗಿ ನೀವು ಬರಿಬೇಕು ಮಕ್ಕಳ, SI units ಸಹ ಬಹಳ ಇಂಪಾರ್ಟೆಂಟು. ಸೊ 3 ಓಮ್ ಅಂತೇಳಿ ಬರೀತೀವಿ. ನೆಕ್ಸ್ಟ್ ಈ ಪ್ರಶ್ನೆ ನಿಮಗೆ ಫೈನಲ್ ಇದರ ಸ್ಟೇಟ್ ಲೆವೆಲ್ ಪ್ರಿಪರೇಟರ್ನಲ್ಲಿ ವ್ಯಾಲ್ಯೂಸ್ ಚೇಂಜ್ ಮಾಡು ಸಹ ಕೇಳಿದ್ರು. 400 ವ್ಯಾಟ್ ಸಾಮರ್ಥ್ಯದ ರೆಫ್ರಿಜರೇಟರ್ ದಿನಕ್ಕೆ 8 ಗಂಟೆಗಳ ಕಾಲ ಬಳಕೆಯಾಗ್ತದೆ. 750 ವ್ಯಾಟ್ ಸಾಮರ್ಥ್ಯದ ಇಸ್ತ್ರಿ ಪೆಟ್ಟಿಗೆ ದಿನಕ್ಕೆ 2 ಗಂಟೆಗಳ ಕಾಲ ಬಳಕೆಯಾದರೆ ಈ ಉಪಕರಣವನ್ನು 30 ದಿನಗಳ ಕಾಲ ಬಳಸಿದಾಗ 1 ಕಿಲೋ ವ್ಯಾಟ್ಗೆ 3 ರೂಪಾಯಿ ಅಂತ ತಗುಲುವ ವೆಚ್ಚವನ್ನು ಲೆಕ್ಕ ಮಾಡಿ. ಸೊ ಇದನ್ನ 3 ಅಂಕಕ್ಕೆ ಕೇಳಿದ್ದಾರೆ. ಸೊ ಫಸ್ಟ್ ನಾವು ಇಸ್ತ್ರಿ ಪೆಟ್ಟಿಗೆದ ಇದು ರೆಫ್ರಿಜರೇಟರ್ದು ಮಾಡೋಣ, ಆಮೇಲೆ ಇಸ್ತ್ರಿ ಪೆಟ್ಟಿಗೆ. ಸೊ 30 ದಿನಗಳಿಗೆ ರೆಫ್ರಿಜರೇಟರ್ ಬಳಸಿದ ಒಟ್ಟು ಶಕ್ತಿ. ಸೊ ನಮಗೆ ಇಲ್ಲೇ ಕೊಟ್ಟಿದ್ದಾರೆ 400 ವ್ಯಾಟ್ ಕೆಪಾಸಿಟಿ ಇರೋದು. ಹಾಗಾಗಿ 400 ಗುಣಿಸು ದಿನಕ್ಕೆ ಎಷ್ಟು ಗಂಟೆ ಬಳಸ್ತಾ ಇದ್ದೀವಿ? 8 ಗಂಟೆ. 400 ಗುಣಿಸು 8. ಸೊ ಎಷ್ಟು ದಿನಕ್ಕೆ ಅವ್ರು ಕೇಳಿರೋದು? 30 ದಿನಕ್ಕೆ. ಹಾಗಾಗಿ 400 ಗುಣಿಸು 8 ಗುಣಿಸು 30. ಒಂದೇ ಸರಿ ಲೆಕ್ಕವನ್ನು ಬಿಡಿಸ್ಬಿಡ್ಬೋದು ಮಕ್ಕಳ, ಅರ್ಥ ಆಗ್ತದೆ. ಈ ರೀತಿನಾದ್ರೂ ಮಾಡಿ, ಅಥವಾ ನೀವು ಒಂದು ದಿನಕ್ಕೆ ಫಸ್ಟ್ ಬರ್ಕೊಳ್ಳಿ, ಒಂದು ದಿನಕ್ಕೆ ರೆಫ್ರಿಜರೇಟರ್ ಬಳಸಿದ ಶಕ್ತಿ 400 ಗುಣಿಸು 8 ಆಡಿ, ಆಮೇಲೆ 30 ದಿನಕ್ಕೆ ಆ ರೀತಿನಾದ್ರೂ ಮಾಡ್ಕೊಳ್ಳಿ, ಅಥವಾ ಒಟ್ಟಿಗೆ ಈ ರೀತಿ ಬರ್ಕೊಂಡು ಸಹ ಮಾಡಿದ್ರೂ ಆನ್ಸರ್ ಸಿಗ್ತದೆ. ಸೊ ಅಲ್ಲಿಗೆ ನಮಗೆ 96,000 ವ್ಯಾಟ್ ಆಗ್ತದೆ. ಸೊ ಒಂದು watt is equals to 1000 kilo watt. So ಹಾಗಾಗಿ ಇದನ್ನು ಕಿಲೋ ವ್ಯಾಟಿಂದ, ಇದು ವ್ಯಾಟಿಂದ ಕಿಲೋ ವ್ಯಾಟಿಗೆ ಕನ್ವರ್ಟ್ ಮಾಡಿದರೆ 96 ಕಿಲೋ ವ್ಯಾಟ್ ಆಯಿತು. ಅದೇ ರೀತಿ 30 ದಿನಗಳಿಗೆ ಇಸ್ತ್ರಿ ಪೆಟ್ಟಿಗೆ ಬಳಸಿದ ಒಟ್ಟು ಶಕ್ತಿ 750 ಗುಣಿಸು 2 ಗುಣಿಸು 30 ಮಾಡಿದರೆ 45,000 ವ್ಯಾಟ್ ಆಗುತ್ತೆ. ಅದು 45 ಕಿಲೋ ವ್ಯಾಟ್ ಆಯಿತು. ಓಕೆನಾ? ಈಗ ಅವ್ರು ಕೇಳಿರೋ ಪ್ರಶ್ನೆನು ಒಟ್ಟು ಎರಡನ್ನೂ ಸೇರಿಸಿ ಒಟ್ಟಿಗೆ ಎಷ್ಟಾಗ್ತದೆ ಫಸ್ಟ್ ನಾವು ಕಂಡುಹಿಡಿಬೇಕು. ರೆಫ್ರಿಜರೇಟರ್ ಮತ್ತು ಇಸ್ತ್ರಿ ಪೆಟ್ಟಿಗೆ ಬಳಸಿದ ಒಟ್ಟು ಶಕ್ತಿ 96 kilo watt plus 45 kilo watt, so 141 kilo watt ಆಗ್ತದೆ. 1 ಕಿಲೋ ವ್ಯಾಟಿಗೆ ಎಷ್ಟು ರೂಪಾಯಿ ಅಂತ 3 ರೂಪಾಯಿ. ಹಾಗಾಗಿ 141 ಕಿಲೋ ವ್ಯಾಟಿಗೆ 422 ರೂಪಾಯಿ ಆಗುತ್ತೆ. ಸೊ ಲೆಕ್ಕವನ್ನು ಅರ್ಥ ಮಾಡ್ಕೊಳ್ಳಿ ಮಕ್ಕಳು, ಬಹಳ ಈಸಿ. ಈ ರೀತಿ ಲೆಕ್ಕವನ್ನು ಕೇಳ್ಬೋದು. ಸೊ ಇಲ್ಲಿ ನಮಗೆ ಯಾವುದೇ ರೀತಿಯ ಸೂತ್ರ ಅವಶ್ಯಕತೆ ಇಲ್ಲ. ಸೊ ನಾವು ಜಸ್ಟ್ ಕ್ಯಾಲ್ಕುಲೇಷನ್ ಮಾಡೋದನ್ನು ಕಲ್ತ್ಕೋಬೇಕು. ಒಂದು ದಿನಕ್ಕೆ ಎಷ್ಟು ಆದರೆ 30 ದಿನಕ್ಕೆ ಎಷ್ಟು.
ಅರ್ಥ ಆಗ್ತಾ ಇದೆಯಾ? ಸೊ ಇದಿಷ್ಟು ಮಾಡಿದ್ರೆ ನಿಮಗೆ ಇದಕ್ಕೆ ನೋಡಿ 3 ಅಂಕ. ನೆಕ್ಸ್ಟ್, ಒಂದು ಬಲ್ಬ್ನ ಮೇಲೆ 220 ವ್ಯಾಟ್ ಮತ್ತು 220 ವೋಲ್ಟ್ ಮತ್ತು 40 ವ್ಯಾಟ್ ಎಂದು ಗುರುತು ಮಾಡಲಾಗಿದೆ. ಆ ಬಲ್ಬ್ನಲ್ಲಿ ಹರಿಯುವ ವಿದ್ಯುತ್ ಪ್ರವಾಹ ಮತ್ತು ರೋಧವನ್ನು ಲೆಕ್ಕಾಚಾರ ಮಾಡಿ. ಸೊ ಬಲ್ಬ್ನ ಮೇಲೆ 220 ವ್ಯಾಟ್ ವೋಲ್ಟ್ ಅಂದರೆ ನಮಗೆ ವಿ ಕೊಟ್ಟಿದ್ದಾರೆ ಮಕ್ಕಳ, ವಿ 220. ಆಮೇಲೆ ವ್ಯಾಟ್ ಕೊಟ್ಟಿದ್ದಾರೆ ಎಷ್ಟು? 40 ವ್ಯಾಟ್ ಕೆಪಾಸಿಟಿ ಪವರನ್ನು ಕೊಟ್ಟಿದ್ದಾರೆ. ಅರ್ಥ ಆಗ್ತಾ ಇದೆಯಾ? ಸೊ ನಾವು ಫಸ್ಟ್ ಕಂಡುಹಿಡಬೇಕಾಗಿರೋದು I. So power ಕೊಟ್ಟಿದ್ದಾರೆ ಮತ್ತು ವಿಭವಾಂತರನ ಕೊಟ್ಟಿದ್ದಾರೆ ಅಂದಾಗ ನಮಗೆ ಸೂತ್ರ ಗೊತ್ತಿದೆ, ಸಾಮರ್ಥ್ಯದ ಸೂತ್ರ P is equals to V into I. So first I calculate ಮಾಡಬೇಕು ಅಂದರೆ I is equals to P by V ಆಗ್ತದೆ. ಸೊ ಹಾಗಾಗಿ 40 divided by 220, 0 0 cancel ಆಗುತ್ತೆ. 4 1ಲಿ ಎಸ್ 2 2ಲಿ 2 11ಲಿ. ಸೊ ಅಲ್ಲಿಗೆ ನನಗೆ 2 ಭಾಗಿಸು 11 ಬಂತು, ಅಥವಾ ಅದನ್ನ ನಾವು 0.18 ಆ್ಯಮ್ಸ್ ಅಂತೇಳಿ ಗೊತ್ತಾಯಿತು. ಸೊ ನನಗೆ ವಿದ್ಯುತ್ ಪ್ರವಾಹ ಗೊತ್ತಾಯಿತು. ಈಗ ಏನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ? ರೋಧ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ಹಾಗಾಗಿ ರೋಧ ಕಂಡುಹಿಡಬೇಕು ಅಂದರೆ ನಾವು ಓಮ್ನ ನಿಯಮವನ್ನು ಬಳಸ್ಕೋಬೇಕಾಗುತ್ತೆ. So V is equals to I into R, ಅದು ಗೊತ್ತಿದೆ ಹೌದಲ್ವಾ? ಸೊ ಈಗ ನಮಗೆ ಬೇಕಾಗಿರೋದು ರೆಸಿಸ್ಟೆನ್ಸ್. ಹಾಗಾಗಿ R is equals to V by I ಆಗ್ತದೆ. ವಿ ನಮಗೆ ಗೊತ್ತಿದೆ ಮಕ್ಕಳು ಆಲ್ರೆಡಿ 220, ಹಾಗಾಗಿ 220 ಡಿವೈಡೆಡ್ ಬೈ 0.18 ಅಂತಲ್ಲಾದರೂ ಹಾಕೊಳ್ಳಿ ಅಥವಾ 2/11 ಹಾಕೊಳ್ಳಿ. ಸೊ ಕ್ಯಾಲ್ಕುಲೇಷನ್ ಮಾಡಿದ್ರೆ will get 1210 ohms ಬರ್ತದೆ. ಸೊ ಹಾಗಾಗಿ ಲೆಕ್ಕವನ್ನು ಅರ್ಥ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದು ಡಿಫ್ರೆಂಟ್, ಇದು ಬೇರೆದು ರೋಧಶೀಲತೆ ಮೇಲೆ. 20 ಡಿಗ್ರಿ ತಾಪಮಾನದಲ್ಲಿ 1 ಮೀಟರ್ ಉದ್ದದ ಮ್ಯಾಂಗನೀಸ್ ತಂತಿಯ ರೋಧಶೀಲತೆ 1.84 into 10 to the power of -6 ohm metre ಆಗಿದೆ. ತಂತಿಯ ವ್ಯಾಸ 3 into 10 to the power of -4 metre ಆದರೆ ತಾಪಮಾನದಲ್ಲಿ ತಂತಿಯ ರೋಧವನ್ನು ಕಂಡುಹಿಡಿಯಿರಿ. ಸೊ ಫಸ್ಟ್ ಏನೇನು ಕೊಟ್ಟಿದ್ದಾರೆ ನೋಡ್ಕೊಳ್ಳೋಣ. ರೋಧಶೀಲತೆ ಕೊಟ್ಟಿದ್ದಾರೆ ಮಕ್ಕಳ, rho is equals to 1.84 into 10 to the power of -6. ಉದ್ದ ಎಲ್ ಕೊಟ್ಟಿದ್ದಾರೆ 1 ಮೀಟರ್, ವ್ಯಾಸ ಕೊಟ್ಟಿದ್ದಾರೆ 3 into 10 to the power of -4. So ವ್ಯಾಸ ಕೊಟ್ಟಿರೋದ್ರಿಂದ ನಾವು ರೇಡಿಯಸ್ಸಿಗೆ ಕನ್ವರ್ಟ್ ಮಾಡ್ಕೊಳ್ಳೋಣ, ಅಥವಾ ನೀವು ಹಾಗೇನೋ ಬರ್ಕೋಬೋದು. ಸೊ ಫಸ್ಟ್ ಮಾಡೋಣ ಅಡ್ಡ ಕೊಯ್ತದ ವಿಸ್ತೀರ್ಣ ಎ ಅನ್ನ ಕಂಡುಹಿಡಬೇಕು. ನಮಗೆ ಗೊತ್ತಿದೆ ಮಕ್ಕಳ, R is equals to rho into L divided by A. So ಇದು ನಮಗೆ ಸೂತ್ರ ಹೌದಲ್ವಪ್ಪ? ಸೊ ಫಸ್ಟ್ ನಾವು ಎ ಕಂಡಿಡ್ಕೋಬೇಕು. ಎ ಅಂದರೆ ನಮಗೆ ಗೊತ್ತಿದೆ ಪೈ ಆರ್ ಸ್ಕ್ವೇರ್ ಆಗ್ತದೆ. ಸೊ ಇಲ್ಲಿ ಪೈ ಆರ್ ಸ್ಕ್ವೇರ್, ಸೊ ಅದ್ರ ಬದಲು ನಮ್ಗೆ ಇಲ್ಲಿ ಏನು ಕೊಟ್ಟಿದ್ದಾರೆ? ವ್ಯಾಸವನ್ನು ಕೊಟ್ಟಿದ್ದಾರೆ ಹೌದಲ್ವಪ್ಪ? ಸೊ ಹಾಗಾಗಿ ನಾವೇನು ಮಾಡ್ಕೋಬೋದು, ವ್ಯಾಸ ಅಂದರೆ ಏನು ಮಾಡ್ತೀವಿ, ಡಯಾಮೀಟರನ್ನು ಡಿವೈಡ್ ಮಾಡ್ತೀವಿ 2 ಇಂದ, ಹೌದಲ್ವಪ್ಪ? ಸೊ ನಮಗೆ ಗೊತ್ತಿದೆ ಮಕ್ಕಳ, D is equals to 2R. So R ಬೇಕು ಅಂದರೆ ಡಿ ಡಿವೈಡೆಡ್ ಬೈ 2 ಮಾಡ್ತೀವಿ. ಸೊ ಹಾಗಾಗಿ ಇಲ್ಲಿ ನಮಗೆ Pi d square divided by 4 ಆಗ್ತದೆ, ಹೌದಲ್ವಪ್ಪ? ಸೊ ಆಗೇನಾಯಿತು? 22 into 7, 22 divided by 7 into 3 into 10 to the power of minus 4 into 3 into 10 to the power of minus 4 divided by 4 ಆಯಿತು. ಸೊ ಹಾಗಾಗಿ ಅಲ್ಲಿ ಎಲ್ಲವನ್ನ ಕ್ಯಾಲ್ಕುಲೇಟ್ ಮಾಡಿದ್ರೆ ನಮಗೆ ಏರಿಯಾ ಎಷ್ಟು ಬರ್ತದೆ? 99 divided by 14 into 10 to the power of minus 8 meter square. So ಅದನ್ನು ಹಾಗೆ ಇಟ್ಕೊಳ್ಳೋಣ, ಸೂತ್ರಕ್ಕೆ ಹಾಕೊಳ್ಳೋಣ. ಸೊ 1.84 ರೋ ಇದು ಗೊತ್ತಿದೆ ನಮಗೆ, R is equals to rho into L by A. So 1.84 into 1 into, so A ಏನು ಕೊಟ್ಟಿದ್ದಾರೆ ಮಕ್ಕಳ? 14 ಅಲ್ಲ, 99 divided by 14. So ಅದನ್ನು ವೃತ್ಕ್ರಮ ಮಾಡಿಕೊಂಡ್ರೆ 14 into 10 to the power of minus 6 divided by 99 into 10 to the power of minus 8. So calculation ಎಲ್ಲ ಮಾಡಿಕೊಂಡ್ರೆ ಇವಿಷ್ಟನ್ನ ಮಲ್ಟಿಪ್ಲೈ ಮಾಡಿದರೆ 25.76 into 10 to the power of 2 divided by 99. So ಇದು ಮತ್ತೆ ಡಿವೈಡ್ ಮಾಡಿದರೆ it will got 26.02 ohm ಬರ್ತದೆ. ಸೊ ಆ ರೀತಿ ಲೆಕ್ಕವನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಸಮ್ಟೈಮ್ಸ್ ನಮಗೆ ಚಿತ್ರ ಕೊಟ್ಟಿರ್ತಾರೆ, ಸರಳ ರೇಖಾ ಇದು ಸಮಾಂತರ ಅಥವಾ ಸರಣಿದು ಕೊಟ್ಟಿರ್ತಾರೆ. ಸೊ ಇಲ್ಲಿ ನೋಡಿ, ಕೊಟ್ಟಿರುವ ವಿದ್ಯುತ್ ಮಂಡಲವನ್ನು ಗಮನಿಸಿ ಮಂಡಲದ ಒಟ್ಟು ರೋಧ ಮತ್ತು ಒಟ್ಟು ವಿದ್ಯುತ್ ಪ್ರವಾಹ ಲೆಕ್ಕ ಮಾಡಿ. ಸೊ ಇಲ್ಲಿ ನಮಗೆ ಕೊಟ್ಟಿರುವಂಥದ್ದು ಮಕ್ಕಳ ಸಮಾಂತರ ಜೋಡಣೆ. ಸೊ ಇಲ್ಲಿ ನಮಗೆ ಸೀರೀಸ್ ಇದೆ. ಸೊ ಎಲ್ಲನೂ ಒಟ್ಟಿಗೆ ಕ್ಯಾಲ್ಕುಲೇಷನ್ ಮಾಡೋಕ್ಕಾಗಲ್ಲ. ಯಾವಾಗಲೂ ಈ ರೀತಿ ಒಂದು ಸಮಾಂತರ ಜೋಡಣೆ ಮತ್ತು ಸರಣೀಕೃತ ಜೋಡಣೆ ಕೊಟ್ಟಾಗ ಫಸ್ಟ್ ಸಮಾಂತರ ಜೋಡಣೆನ ಮಾಡ್ಕೋಬೇಕು. ಸೊ ಸಮಾಂತರ ಜೋಡಣೆನ ಮಾಡ್ಕೋಬೇಕು ಅಂದರೆ 1 by RP is equals to 1 by R1 plus 1 by R2 plus 1 by R3 ಆ ಸೂತ್ರವನ್ನು ಹಾಕೋಬೇಕು. ಸೊ ಇಲ್ಲಿ ನಾವು ಬರ್ಕೊಳ್ಳೋಣ, 1 by RP is equals to 1 by 2 plus 1 by 4 plus 1 divided by 4, ಹೌದಾ? ಸೊ ಇವಿಷ್ಟು ಈ ರೀತಿ ನಾವು ಬರ್ಕೋಬೇಕು, 1 by 2 plus 1 by 4 plus 1 by 4. So ಈ ರೀತಿ ನಾವು ಫಸ್ಟು ಮಾಡ್ಕೋಬೇಕು. ಸೊ ಇದರ ಲಾಸ್ಟ್ ಸಹ ಏನಾಗಿರ್ತದೆ ಮಕ್ಕಳ? ಆಬ್ವಿಯಸ್ಲಿ 4 ಆಗಿರ್ತದೆ, ಹೌದಾ? ಸೊ ಹಾಗಾಗಿ ಇದು 2 ಆಗುತ್ತೆ. ಸೊ ಇದು 1 ಪ್ಲಸ್ ಇದು ಸಹ 1, ಯಾಕೆಂದರೆ ಗೊತ್ತು ಇದು 4 ಇದೆ, ಇದು 4, ಸೊ ಕ್ಯಾನ್ಸಲ್ ಆಗಿ ನಮಗೆ 1 ಬರ್ತದೆ. ಸೊ ಹಾಗಾಗಿ ನಮಗೆ ಇಲ್ಲೂ ನೋಡಿ ಏನಾಗುತ್ತೆ, 4 ಡಿವೈಡೆಡ್ ಬೈ 4 ಆಯಿತು, ಹೌದಾ? ಸೊ ಹಾಗಾಗಿ 4 1 ಝ 4 1 ಝ. ಸೊ ಅಲ್ಲಿಗೆ ನಮಗೆ ಸಿಗುವಂಥದ್ದು 1 ಓಮ್, ಹೌದಾ? ಸೊ ಹಾಗಾಗಿ ನಮಗೆ RP ಏನಾಗ್ತದೆ ಮಕ್ಕಳ? So RP is equals to 1 ohm, right? So ಈ ರೀತಿ ನೀವು ಬರ್ಕೊಳ್ಳಿ. ನೆಕ್ಸ್ಟ್ ಅವ್ರು ಕೇಳಿರೋದು ಒಟ್ಟು ರೋಧ ಕೇಳಿದ್ದಾರೆ. ಸೊ ಒಟ್ಟು ರೋಧ ಬೇಕು ಅಂತ ಹೇಳಿದ್ರೆ ಏನು ಮಾಡಬೇಕು? ಸೊ ಇದು ಸರಣೀಕೃತ ಆಯಿತು. ಸೊ ಹಾಗಾಗಿ ಏನಾಗ್ತದೆ, 5 ಓಮ್ ಪ್ಲಸ್ 1 ಆದರೆ 6 ಓಮ್ ಆಯಿತು. ಸೊ ಒಟ್ಟು ರೋಧ ಸಿಗ್ತಾ 6 ಓಮ್ ಆಯಿತು. ನೆಕ್ಸ್ಟ್ ವಿದ್ಯುತ್ ಪ್ರವಾಹ ಕಂಡುಹಿಡಬೇಕು ಅಂದರೆ ಓಮ್ನ ನಿಯಮವನ್ನು ಬರೆದುಕೊಳ್ಳೋಣ. I is equals to V by R. So V ಕೊಟ್ಟಿದ್ದಾರೆ ನಮಗೆ ಎಷ್ಟು ಇದೆ ಅಂತ ಮಕ್ಕಳ, V 6. So ಒಟ್ಟು ರೋಧನು 6, ಹಾಗಾಗಿ ನಮಗೆ ಬರುವಂಥದ್ದು 1 ಆಂಪಿಯರ್ ಕರೆಂಟ್.
ಸೊ ಲೆಕ್ಕವನ್ನು ಅರ್ಥ ಮಾಡಿಕೊಂಡು ಸಾಲ್ವ್ ಮಾಡಿ ಮಕ್ಕಳ. ನೆಕ್ಸ್ಟ್ ಅದೇ ರೀತಿ ಕೊಟ್ಟಿರುವ ವಿದ್ಯುತ್ ಮಂಡಲ ಚಿತ್ರವನ್ನು ಗಮನಿಸಿ. ಈ ಮಂಡಲದ ಒಟ್ಟು ರೋಧ ಮತ್ತೆ ಮಂಡಲದ ಮೂಲಕ ಹರಿಯುವ ಒಟ್ಟು ವಿದ್ಯುತ್ ಪ್ರವಾಹವನ್ನು ಲೆಕ್ಕಾಚಾರ ಮಾಡಿ. ಸೊ 2 ಅಂಕ ಕೇಳಿದೆ. ಫಸ್ಟ್ ನೋಡಿ, ಇಲ್ಲಿ ಸರಣೀಕೃತ ಇದೆ, ಇಲ್ಲಿ ಸಮಾಂತರ ಇದೆ. ಸೊ ಸಮಾಂತರ ಇರೋದ್ರಿಂದ ಫಸ್ಟ್ ನಾವು ಸಮಾಂತರವನ್ನು ಬಿಡಿಸ್ಕೊಳ್ಳೋಣ ಮಕ್ಕಳ. ಸೊ ಫಸ್ಟ್ ಏನೇನು ಕೊಟ್ಟಿದ್ದಾರೆ ನೋಡ್ಕೊಳ್ಳೋಣ. R1 5 ohm ಇದೆ, R2 4 ohm, R3 12 ohm ಇದೆ, V ಕೊಟ್ಟಿದ್ದಾರೆ 24 ಓಮ್. ಸೊ ಒಟ್ಟು ರೋಧ ಕಂಡುಹಿಡಿಬೇಕು, R ಕಂಡುಹಿಡಿಬೇಕು, ವಿದ್ಯುತ್ ಪ್ರವಾಹ I ಕಂಡುಹಿಡಿಬೇಕು. ಸೊ ಫಸ್ಟ್ ನಾವು ಒಟ್ಟು ರೋಧ ಕಂಡುಹಿಡಿಬೇಕು ಅಂದ್ರೆ ಏನು ಮಾಡಬೇಕು? ಸರಣೀಕೃತ ಜೋಡಣೆಯಲ್ಲಿರೋದು ಪ್ಲಸ್ ಸಮಾಂತರ ಜೋಡಣೆಯಲ್ಲಿರೋದು ಎರಡನ್ನೂ ಒಟ್ಟಿಗೆ ಕೂಡಿಸಿದ್ರೆ ಒಟ್ಟು ರೋಧ ಬರೋದು. ಫಸ್ಟ್ ನಾವು ಸಮಾಂತರ ಜೋಡಣೆ ಇರೋದನ್ನ ಸಾಲ್ವ್ ಮಾಡ್ಕೊಳ್ಳೋಣ ಮಕ್ಕಳ. ಸೊ ಅಲ್ಲಿಗೆ ಏನಾಗ್ತದೆ? 1/4 ಪ್ಲಸ್ 1/12. ಸೊ ಲಸಹ ತೆಗೆದುಕೊಂಡ್ರೆ 12 ಆಗ್ತದೆ. ಸೊ ಹಾಗಾಗಿ 12 ಆಗೋದ್ರಿಂದ ಸೊ ನಮಗೆ ಇಲ್ಲಿ ಬರುವಂಥದ್ದು 3 + 1, ಸೊ 4 ಡಿವೈಡೆಡ್ ಬೈ 12 ಬಂತು, ಹೌದಾ? ಸೊ 4 ಡಿವೈಡೆಡ್ ಬೈ 12 ಅಂತ ಹೇಳಿದ್ರೆ ನಮಗೆ ಬರುವಂಥ ಆನ್ಸರು 1/3ನೇ ಆಗುತ್ತೆ, ಹೌದಾ? 4 1 ಝ 4 3 ಝ. So we got the answer 1 divided by 3 ohm ಆಯಿತು. ಯಾವುದು? 1 ಬೈ RP. ಅದೇ ನಾವು ಬರೀ RP ತೆಗೆದುಕೊಂಡ್ರೆ we got 3 ohm. So RP ನನಗೆ ಎಷ್ಟು ಬಂತು ಮಕ್ಕಳು? ಹಾಗಾದರೆ 3 ಓಮ್ ಆಯಿತು, ಹೌದಾ? So RP is equal to 3 ohm. So ಒಟ್ಟು ರೋಧ ಏನಾಗ್ತದೆ? 8 ಓಮ್ ಆಗ್ತದೆ, ಏಕೆಂದರೆ ಇಲ್ಲಿ ಸೀರೀಸಲ್ಲಿದೆ. ಸೊ ಹಾಗಾಗಿ ಒಟ್ಟು ರೋಧ 5 + 3 8 ಓಮ್ ಆಯಿತು. ಸೊ ಈಗ ವಿದ್ಯುತ್ ಪ್ರವಾಹ ಬೇಕಾಗಿರೋದು. ಸೊ ನಮಗೀಗ ನಾವು ಸೂತ್ರವನ್ನು ಬಳಸಬೇಕು ಮಕ್ಕಳ. I is equals to ಓಮ್ನ ನಿಯಮವನ್ನು ಬಳಸ್ಕೋಬೇಕು. I is equals to V divided by R ಅನ್ನು ಬಳಸ್ಕೋತೀವಿ, ರೈಟ್? ಸೊ ಇಲ್ಲಿ ವಿ ಅಲ್ವಾ? ಎಸ್, ಒಟ್ಟು ರೋಧ 8 ಆಗಿರೋದ್ರಿಂದ 8 ಒಂದ್ಲಿ 8 ಮೂರ್ಲಿ, ಹಾಗಾಗಿ ನಮಗೆ 3 ಆಂಪಿಯರ್ ಆಗ್ತದೆ ಕರೆಂಟ್. ನೆಕ್ಸ್ಟ್ ಏಳನೇ ಪ್ರಶ್ನೆ, ವಿದ್ಯುತ್ ಮಂಡಲದಲ್ಲಿ 50 ಓಮ್ ರೋಧವಿರುವಂತಹ ಒಂದು ವಿದ್ಯುತ್ ಬಲ್ಬನ್ನು 10 ವೋಲ್ಟ್ ಬ್ಯಾಟ್ರಿಗೆ ಸಂಪರ್ಕಗೊಳಿಸಲಾಗಿದೆ. ವಿದ್ಯುತ್ ಬಲ್ಬ್ನ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ ಮತ್ತು ಬಲ್ಬ್ನ ವಿದ್ಯುತ್ ಸಾಮರ್ಥ್ಯವನ್ನು ಕಂಡುಹಿಡಿಯಿರಿ. 2 ಅಂಕದ ಪ್ರಶ್ನೆ. ಇಲ್ಲಿ ನಮಗೆ 50 ಓಮ್ ರೋಧವಿರುವ ಅಂತ ಕೊಟ್ಟಿದ್ದಾರೆ, R ಅನ್ನು ಕೊಟ್ಟಿದ್ದಾರೆ, ಹೌದಾ? ನೆಕ್ಸ್ಟ್ ವಿ ಕೊಟ್ಟಿದ್ದಾರೆ 10 ವೋಲ್ಟ್. ಏನನ್ನ ಕಂಡುಹಿಡಿಬೇಕು? ವಿದ್ಯುತ್ ಪ್ರವಾಹ ಮತ್ತೆ ಸಾಮರ್ಥ್ಯ. ಐ ಕಂಡುಹಿಡಬೇಕು, ಪಿ ಕಂಡುಹಿಡಬೇಕು. ಸೊ ನಮಗೆ ಓಮ್ನ ನಿಯಮ ಗೊತ್ತಿದೆ, V is equals to I into R. So I is equals to V by R ಆಗ್ತದೆ. ಸೊ 10 ಡಿವೈಡೆಡ್ ಬೈ 50 ಮಾಡಿದ್ರೆ we got 0.2 ampere current. So ಈಗ ನಮಗೆ ಕರೆಂಟ್ ಗೊತ್ತಾಗಿದೆ, ವಿನು ಗೊತ್ತಾಗಿದೆ. ಸೊ ಹಾಗಾಗಿ ಪಿ ಕಂಡುಹಿಡಿಯೋದು ಬಹಳ ಈಸಿ. ಸಾಮರ್ಥ್ಯ P is equals to V into I. So 10 into 0.2 ಮಾಡಿದ್ರೆ we got 2 watt ಬರ್ತದೆ. ಸೊ ಹಾಗಾಗಿ ಲೆಕ್ಕಗಳು ಬಹಳ ಈಸಿ ಇದೆ ಮಕ್ಕಳ ವಿದ್ಯುತ್ ಪ್ರವಾಹದ ಮೇಲೆ. ಸೊ ಅರ್ಥ ನೆಕ್ಸ್ಟ್ ಎಂಟನೇ ಲೆಕ್ಕ, ರೋಧಗಳಾದ R1, R2 ಮತ್ತು R3ಗಳು ಕ್ರಮವಾಗಿ 10 ಓಮ್, 20 ಓಮ್, 60 ಓಮ್ಗಳಾಗಿದ್ದು ಅವುಗಳನ್ನು ಸಮಾಂತರವಾಗಿ 24 ವೋಲ್ಟ್ ವಿಭವಾಂತರವಿರುವಂತಹ ಒಂದು ಬ್ಯಾಟ್ರಿಗೆ ಜೋಡಿಸಲಾಗಿದೆ. ಹಾಗಾದರೆ ಪ್ರತಿಯೊಂದು ರೋಧಕದ ಮೇಲೆ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹ, ಮಂಡಲದಲ್ಲಿ ಒಟ್ಟು ವಿದ್ಯುತ್ ಪ್ರವಾಹ, ಮಂಡಲದ ಒಟ್ಟು ರೋಧ, ಇದಿಷ್ಟನ್ನು ಸಹ ಲೆಕ್ಕ ಹಾಕಬೇಕು. ಓಕೆನಾ? ಸೊ ನಮಗೆ ರೋಧಗಳನ್ನ ಕೊಟ್ಟಿದ್ದಾರೆ. R1 10 ohm, R2 20 ohm, R3 60 ohm. ಅದೇ ರೀತಿ ವಿಭವಾಂತರ ವಿನು ಕೊಟ್ಟಿದ್ದಾರೆ 24 ವೋಲ್ಟ್. ಸೊ ಈಗ ನಮಗೆ ಪ್ರತಿಯೊಂದು ರೋಧಗಳ ಮೇಲೆ ಪ್ರವಹಿಸುತ್ತಿರುವ ವಿದ್ಯುತ್ ಪ್ರವಾಹ ಅಂದರೆ R1ನಲ್ಲಿ ಎಷ್ಟು, R2ನಲ್ಲಿ ಎಷ್ಟು, R3ನಲ್ಲಿ ಎಷ್ಟು ಕಂಡುಹಿಡಿಯಬೇಕು. ಸೊ ಹಾಗಾಗಿ ಫಸ್ಟು R1 ಮೂಲಕ ಹರಿಯುವ ವಿದ್ಯುತ್ ಪ್ರವಾಹ ಓಮ್ನ ನಿಯಮ ಹಾಕೊಳ್ಳಿ. I1 is equals to V by R1. So ಹಾಗಾಗಿ 24 ಭಾಗಿಸು 10 ಮಾಡಿದ್ರೆ 2.4 ಬರ್ತದೆ. ಹಾಗಾಗಿ 2.4 ಆ್ಯಮ್ಸು I1. R2 ಮಾಡಿದ್ರೆ ನಮಗೆ V divided by R2. So 24 by 20 ಮಾಡಿದ್ರೆ we got 1.2 ampere. R3 ಮಾಡಿದ್ರೆ we got 0.4 amps. Divide ಮಾಡಿ V by R3, 24 divided by 60 ಮಾಡೋಣ. ಸೊ ಅಲ್ಲಿಗೆ ನನಗೆ I1 ಬಂತು, I2 ಬಂತು, I3. So ಇಲ್ಲಿ ಎರಡನೇ ಪ್ರಶ್ನೆ ಕೇಳಿದರೆ ಮಂಡಲದಲ್ಲಿ ಒಟ್ಟು ವಿದ್ಯುತ್ ಪ್ರವಾಹ, ಹಾಗಾಗಿ I is equals to I1 plus I2 plus I3 ಆಗ್ತದೆ. ಸೊ ಹಾಗಾಗಿ ಬರ್ಕೊಳ್ಳೋಣ 2.4 plus 1.4 plus 0.4. So ಇದಿಷ್ಟನ್ನು ಆ್ಯಡ್ ಮಾಡಿದ್ರೆ we got 4 ampere. ಒಟ್ಟು ರೋಧ ಎಷ್ಟಾಗ್ತದೆ? 4 ಆ್ಯಂಪಿಯರ್ ಕರೆಂಟ್ ಆಯಿತು. ಸೊ ಈಗ ಅದೇ ರೀತಿ ನಮಗೆ ಒಟ್ಟು ರೋಧವನ್ನು ಸಹ ಲೆಕ್ಕ ಮಾಡಲಿಕ್ಕೆ ಹೇಳಿದ್ದಾರೆ. ಸೊ ಒಟ್ಟು ರೋಧ ಲೆಕ್ಕ ಹಾಕಬೇಕು ಅಂತ ಹೇಳಿದ್ರೆ ಸೊ 1 ಬೈ RP, ಯಾಕೆಂದರೆ ಅವರೇ ಕೊಟ್ಟಿದ್ದಾರೆ ಮಕ್ಕಳು, ಅವುಗಳನ್ನ ಸಮಾಂತರವಾಗಿ ಜೋಡಿಸಿರೋದು ಅಂತ ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಹೌದಾ? ಹಾಗಾಗಿ 1 by RP is equals to 1 by R1 plus 1 by R2 plus 1 by R3. So ಹಾಗೆ ಮಾಡಿದಾಗ ನಮಗೆ 1 by 10 plus 1 by 20 plus 1 by 60. So then we got LCM 60. So LCM 60 ಆದಾಗ ನಮಗೆ ಇದೇನಾಗ್ತದೆ, 10ಇಂದ 6 ಹೋದರೆ we got 6 plus 3 plus 1. So ಹಾಗಾಗಿ 10 ಬೈ 6 60 ಆಯಿತು. 0 0 ಕ್ಯಾನ್ಸಲ್ ಆದರೆ 1 by 6. So RP is equals to 6 ohm. So ಒಟ್ಟು ರೋಧ 6 ಓಮ್ ಆಗ್ತದೆ. ಸೊ ಲೆಕ್ಕ ಅರ್ಥ ಮಾಡ್ಕೊಳ್ಳಿ. ಫಸ್ಟು ನಾವು ಪ್ರತಿ ರೋಧದ ಮೂಲಕ ಹರಿಯುವಂತಹ ಕರೆಂಟನ್ನು ಕಂಡುಹಿಡಿಬೇಕು, ಓಮ್ನ ನಿಯಮವನ್ನು ಬಳಸ್ಕೊಳ್ಳಿ. ನೆಕ್ಸ್ಟ್ ಒಟ್ಟು ರೋಧ ಅಂದರೆ ಈ I1 I2 I3 ಇಷ್ಟನ್ನು ಕೂಡಿಸಿದ್ರೆ ಐ ಬಂದ್ಬಿಡುತ್ತೆ. ಸೊ ಅದು ಬಂತು. ನೆಕ್ಸ್ಟ್ ಒಟ್ಟು ಕರೆಂಟ್ ಬಂದರೆ, ನೆಕ್ಸ್ಟ್ ಒಟ್ಟು ರೋಧ ಅಂದರೆ ಅದು ಸಮಾಂತರವಾಗಿರೋದ್ರಿಂದ 1 by RP is equals to 1 by R1 plus 1 by R2 plus 1 by R3 ಮಾಡಿದ್ರೆ we get 6 ohms ಆಗ್ತದೆ. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, 5 ಓಮ್ ರೋಧಕದಲ್ಲಿ ಪ್ರತಿ ಸೆಕೆಂಡಿಗೆ 2 ಸೆಕೆಂಡಿಗೆ 1000 ಜೌಲ್ ಉಷ್ಣಶಕ್ತಿ ಉತ್ಪತ್ತಿಯಾಗ್ತದೆ. ರೋಧಕದ ನಡುವಿನ ವಿಭವಾಂತರವನ್ನು ಕಂಡುಹಿಡಿಯಿರಿ.
ಸೊ 5 ಓಮ್ ರೋಧಕದಲ್ಲಿ ಪ್ರತಿ 2 ಸೆಕೆಂಡಿಗೆ 1000 ಜೌಲ್ ಉಷ್ಣಶಕ್ತಿ. ಅಂದರೆ ಆರ್ ಕೊಟ್ಟಿದ್ದಾರೆ ಮಕ್ಕಳ ನಮಗೆ 5 ಓಮ್, ಹೆಚ್ ಕೊಟ್ಟಿದ್ದಾರೆ 1000 ಜೌಲ್ಸ್, ಅಂದರೆ H heat, H is equals to 1000 joule ಪ್ರತಿ 2 ಸೆಕೆಂಡ್, ಟೀನು ಕೊಟ್ಟಿದ್ದಾರೆ. ಸೊ ವಿಭವಾಂತರ ವಿ ಅನ್ನು ಕಂಡುಹಿಡಿಬೇಕು. ಸೊ ನಮಗೆ ಸೂತ್ರ ಗೊತ್ತಿದೆ, H is equals to I square R T. So ಇಲ್ಲಿ ನಾವು ಫಸ್ಟ್ I ಕಂಡುಹಿಡಿಬೇಕು, ಯಾಕೆಂದರೆ ಐ ಗೊತ್ತಿಲ್ಲ. ಹಾಗಾಗಿ I is equals to H divided by R T ಆಗ್ತದೆ ಮಕ್ಕಳು. ಹಾಗಾಗಿ 1000 ಭಾಗಿಸು 5 ಗುಣಿಸು 2, ರೈಟ್. ಸೊ ಹಾಗಾಗಿ ನನಗೆ ಇಲ್ಲೇ ನೋಡಿ ಗೊತ್ತಾಗುತ್ತೆ, 5 ಒಂದ್ಲಿ, ಸೊ ಕ್ಯಾನ್ಸಲ್ ಆಗ್ತದೆ, 5 ಒಂದ್ಲಿ 5 ಎರಡ್ಲಿ, ಸೊ ಅಲ್ಲಿಗೆ ನನಗೆ 200 ಬಂತು. ಅದೇ ರೀತಿ 2 ಒಂದ್ಲಿ ರೀ, 2 ಒಂದ್ಲಿ 2 ಒಂದ್ಲಿ, ಸೊ ಅಲ್ಲಿಗೆ ನನಗೆ 100 ಆಯಿತು. ಹಾಗಾಗಿ I is equals to ಏನಾಯಿತು ಮಕ್ಕಳ, 100 ಆಯಿತು. ಸೊ ಹಾಗಾಗಿ ನನಗೆ I square ಆದರೆ ಏನಾಗ್ತದೆ ಮಕ್ಕಳ, so this is the I square, right. So ಹಾಗಾಗಿ I square is equals to 100. So I is equals to ಏನಾಗುತ್ತೆ, ಪ್ಲಸ್ ಆರ್ ಮೈನಸ್ 10. ಸೊ ಹಾಗಾಗಿ ಒಟ್ಟು ರೋಧ, ಒಟ್ಟು ಕರೆಂಟ್ ಎಷ್ಟು ಬರ್ತದೆ ಮಕ್ಕಳ, 10 ಆ್ಯಮ್ಸ್ ಬರ್ತದೆ. ಸೊ ರೋಧಕದ ವಿಭವಾಂತರ ಕಂಡುಹಿಡಿಯಲಿಕ್ಕೆ ಓಮ್ನ ನಿಯಮ V is equals to I into R. So 10 into 5 ಮಾಡಿದ್ರೆ 50 ವೋಲ್ಟ್ ಬರ್ತದೆ. ಅರ್ಥ ಆಗಿದೆಯಲ್ಲ ಈ ಪ್ರಶ್ನೆ. ನೆಕ್ಸ್ಟ್ 10ನೇ ಪ್ರಶ್ನೆ, ಉದ್ದ ಎಲ್ ಮತ್ತು ಅಡ್ಡ ಕೊಯ್ತದ ವಿಸ್ತೀರ್ಣ ಎ ಇರುವ ವಾಹಕ ತಂತಿಯ ಉದ್ದವು 4 ಓಮ್ ಆಗಿದೆ. ಅದೇ ರೀತಿಯ ಇನ್ನೊಂದು ವಾಹಕ ತಂತಿಯ ಉದ್ದ 1L/2 O ಮತ್ತು ಅದರ ಅಡ್ಡ ಕೊಯ್ತದ ವಿಸ್ತೀರ್ಣ 2 ಆ್ಯಮ್ಸ್ ಆದಾಗ ಅದರ ರೋಧವನ್ನು ಕಂಡುಹಿಡಿಯಿರಿ. ಇದು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೇ ಕೊಟ್ಟಿರುವಂಥ ಪ್ರಶ್ನೆ. ಮತ್ತು ಮಕ್ಕಳ ನಿಮಗೆ ಇನ್ನೊಂದು ಹಿಂಟ್ ಏನು ಹೇಳಿದ್ರೆ, ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಉದಾಹರಣೆ ಲೆಕ್ಕಗಳು ಮತ್ತು ಅಭ್ಯಾಸದ ಲೆಕ್ಕಗಳೇನಿದ್ದಾವೆ ಅದಷ್ಟನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಅದರೊಳಗಡೆನೆ ಲೆಕ್ಕಗಳು ಇರ್ತದೆ. ನಂಬರ್ಸ್ ಅಂತೂ ಕೆಲವೊಂದು ಬಾರಿ ಚೇಂಜ್ ಮಾಡ್ತಾರೆ, ಅಷ್ಟರೊಳಗಡೆನೆ ಇರ್ತದೆ. ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಈ ಕ್ವಶನನ್ನು ಸಹ ನಿಮ್ಮ ಇದರಲ್ಲಿ ಕೇಳಿದ್ದಾರೆ ಮಾಡೆಲ್ ಕ್ವಶನ್ ಪೇಪರಲ್ಲಿ. ಸೊ ಮೊದಲನೇ ತಂತಿ ಕೊಟ್ಟಿದ್ದಾರೆ ಮಕ್ಕಳ, R1 ಎಷ್ಟು ಕೊಟ್ಟು, R1 is equals to rho into L by A. So ಒಟ್ಟು ರೋಧನೆ ಕೊಟ್ಬಿಟ್ಟಿದ್ದಾರೆ 4 ಓಮ್, ಹೌದಾ? ಸೊ ಈಗ ನನಗೆ ಬೇಕಾಗಿರೋದು ಎರಡನೇ ತಂತಿ. So R is equals to rho into ಅದೇ ಕೊಟ್ಟಿದ್ದಾರೆ 1/2 ಎಲ್, ಹೌದಾ? ಸೊ ಹಾಗಾಗಿ L by 2 divided by 2 amps ಅವರೇ ಕೊಟ್ಟಿದ್ದಾರೆ, 2A ಅಂತ ಕೊಟ್ಟಿದ್ದಾರೆ, ಬರ್ಕೊಳ್ಳೋಣ. ಸೊ ಈಗ ನಾವು ಮಲ್ಟಿಪ್ಲೈ ಮಾಡಿದ್ರೆ ಏನಾಗ್ತದೆ, 1 divided by 4 into R1. ಯಾಕೆ 1 divided by 4 into R1 ಆಗ್ತದೆ ಅಂತ ಹೇಳಿದ್ರೆ, so rho L by A, so ಇದನ್ನು ಸಪ್ರೇಟಾಗಿ ಅದನ್ನು ಹಾಗೆ ಇಟ್ಕೊಳ್ಳಿ. ಸೊ ಹಾಗಾಗಿ ಏನಾಗ್ತದೆ ನಮಗೆ, we got 4. So ಹಾಗಾಗಿ 1/4 R1 ಆಯಿತು. So R2 is equals to what happen, 1/4 into R1 ಅಂದರೆ 4 ohm. So 4 4 cancel ಆದರೆ ಉಳಿಯುವಂಥದ್ದು 1 ಓಮ್ ಆಗ್ತದೆ.
ನೆಕ್ಸ್ಟ್ 11ನೇ ಪ್ರಶ್ನೆ, 350 ವ್ಯಾಟ್ ಸಾಮರ್ಥ್ಯದ ಬ್ರೆಡ್ ಟೋಸ್ಟರ್ ದಿನಕ್ಕೆ 15 ಗಂಟೆಗಳ ಕಾಲ ಬಳಕೆಯಾಗ್ತದೆ. 250 ವ್ಯಾಟ್ ಸಾಮರ್ಥ್ಯದ ಇಸ್ತ್ರಿ ಪೆಟ್ಟಿಗೆ ದಿನಕ್ಕೆ 5 ಗಂಟೆಗಳ ಕಾಲ ಬಳಕೆಯಾಗ್ತದೆ. ಈ ಉಪಕರಣವನ್ನು 30 ದಿನಗಳ ಕಾಲಕ್ಕೆ ಬಳಸಿದಾಗ 1 ಕಿಲೋ ವ್ಯಾಟ್ಗೆ 4 ರೂಪಾಯಿಯಂತೆ ತಗುಲುವ ವೆಚ್ಚ. ಸೊ ಸೇಮ್ ಕ್ವಶನ್ ಮಕ್ಕಳ, ಅಲ್ಲಿ ರೆಫ್ರಿಜರೇಟರ್ ಇದೆ, ಇಲ್ಲಿ ಬ್ರೆಡ್ ಟೋಸ್ಟರ್ ಇದೆ ಅಷ್ಟೇ. ಸೊ ಫಸ್ಟ್ ನೀವು 30 ದಿನಗಳಿಗೆ ಬ್ರೆಡ್ ಟೋಸ್ಟರ್ ಬಳಸಿದ ಶಕ್ತಿ ಕಂಡುಹಿಡಿಯೋಣ. 350 ಗುಣಿಸು 15 ಗುಣಿಸು 30. ಸೊ ಒಟ್ಟಾರೆ ನನಗೆ 1,57,500 ವ್ಯಾಟ್ ಆಗ್ತದೆ. ಸೊ ಅಲ್ಲಿಗೆ 157.5 ಕಿಲೋ ವ್ಯಾಟ್ ಆಯಿತು. Because 1 kilo watt is equals to 1000 watt. ಅದೇ ರೀತಿ 30 ದಿನ ಇಸ್ತ್ರಿ ಪೆಟ್ಟಿಗೆ ಬಳಸಿದ ಶಕ್ತಿಗೆ ಏನು ಮಾಡ್ತೀವಿ? 250 ಗುಣಿಸು 5 ಗಂಟೆ ಗುಣಿಸು 30 ದಿನ. ಸೊ ಒಟ್ಟಿಗೆ ಮಾಡಿದ್ರೆ ನನಗೆ 37.5 ಕಿಲೋ ವ್ಯಾಟ್ ಆಗ್ತದೆ. ಸೊ ಹಾಗಾಗಿ ಎರಡನ್ನೂ ಕೂಡಿಸ್ಕೊಳ್ಳಿ ಮಕ್ಕಳ. ಸೊ ಎರಡನ್ನೂ ಕೂಡಿಸ್ಕೊಂಡು 1 ರೂಪಾಯಿಗೆ 4, 1 ಕಿಲೋ ವ್ಯಾಟಿಗೆ 4 ರೂಪಾಯಿ ಆದರೆ 30 ದಿನಕ್ಕೆ ತಗುಲುವ ವೆಚ್ಚ. ಸೊ ಹಾಗಾಗಿ ನಾವು ಅದನ್ನು ಮಲ್ಟಿಪ್ಲೈ ಮಾಡೋಣ. ಸೊ 195 ಹೆಂಗೆ ಬರುತ್ತೆ ಅಂದರೆ ಇದಿಷ್ಟನ್ನು ಕೂಡಿಸಿ ಇಸ್ತ್ರಿ ಪೆಟ್ಟಿಗೆದು ಶಕ್ತಿ ಮತ್ತು ಬ್ರೆಡ್ ಟೋಸ್ಟರ್ದು. ಸೊ ಅಲ್ಲಿಗೆ 195 ಗುಣಿಸು 4 ಮಾಡಿದರೆ 780 ರೂಪಾಯಿ ಆಗ್ತದೆ. ಸೊ ಈ ಲೆಕ್ಕ ಮಿಡ್ ಟರ್ಮಲ್ಲೂ ಸಹ, ಇದು ನಿಮ್ಮ ಸ್ಟೇಟ್ ಲೆವೆಲ್ ಪ್ರಿಪರೇಟರಿನಲ್ಲೂ ಸಹ ರಿಪೀಟ್ ಆಗಿದೆ ಮಕ್ಕಳು, ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. 12ನೇ ಪ್ರಶ್ನೆ, ಒಂದು ವಿದ್ಯುತ್ ಮಂಡಲದಲ್ಲಿ ಸಮಾನ ರೋಧ RS ಅನ್ನು ಪಡೆಯಲು 2 ಓಮ್ಗಳ 4 ರೋಧಕಗಳನ್ನು ಮೊದಲು ಸರಣಿ ಕ್ರಮದಲ್ಲಿ ಜೋಡಿಸಿದೆ. ನಂತರ ಸಮನಾದ RPಯನ್ನು ಪಡೆಯಲು ಅದೇ ರೋಧಕಗಳನ್ನು ಸಮಾಂತರವಾಗಿ ಜೋಡಿಸಿದೆ. ಹಾಗಾದರೆ RS ಅನುಪಾತ RPಗಳ ಅನುಪಾತವನ್ನು ಬರಿಬೇಕು ಮಕ್ಕಳು. ಸೊ ಹಾಗಾಗಿ ನಮಗೆ ಇವುಗಳ ಅನುಪಾತವನ್ನು ಕೇಳಿದ್ದಾರೆ. ಸೊ ಹಾಗಾಗಿ ನನಗೆ ಅನುಪಾತ ಏನಾಗ್ತದೆ ಮಕ್ಕಳ? 16:1 ಆಗ್ತದೆ. ಆಪ್ಷನ್ ಎ ರೈಟ್ ಆನ್ಸರ್ ಆಗಿರ್ತದೆ. ನೆಕ್ಸ್ಟ್ 13ನೇ ಪ್ರಶ್ನೆ, 8 ಓಮ್ ರೋಧದಿಂದ ಪ್ರತಿ ಸೆಕೆಂಡಿಗೆ 200 ಜೌಲ್ ಉಷ್ಣಶಕ್ತಿ ಉತ್ಪಾದನೆ ಆಗ್ತಾ ಇದೆ. ರೋಧಕದ ನಡುವಿನ ವಿಭವಾಂತರ ಕಂಡುಹಿಡಿಯಿರಿ ಮತ್ತು ಸಾಮರ್ಥ್ಯ ಕಂಡುಹಿಡಿಯಿರಿ. ಸೊ ಇಲ್ಲಿ ನಮಗೆ ಜೌಲ್ನ ಉಷ್ಣೋತ್ಪಾದನಾ ನಿಯಮವನ್ನು ಬಳಸಬೇಕು. H is equals to I square R T. H ಕೊಟ್ಟಿದ್ದಾರೆ 200 ಜೌಲ್, R ಕೊಟ್ಟಿದ್ದಾರೆ 8 ಓಮ್, T ಕೊಟ್ಟಿದ್ದಾರೆ ಪ್ರತಿ ಸೆಕೆಂಡಿಗೆ ಅಂತ ಹೇಳಿದ್ರೆ T 1 second ಆಯಿತು. ಸೊ V ಕಂಡುಹಿಡಬೇಕು, P ಕಂಡುಹಿಡಬೇಕು. ಸೊ ಫಸ್ಟ್ ನಾವು ಇಲ್ಲಿ ಐ ಅನ್ನು ಕಂಡಿಟ್ಕೊಳ್ಳೋಣ. H is equals to I square R T. So I square is equals to H divided by R T. So ಹಾಗಾಗಿ ಐ ಏನಾಗ್ತದೆ ಮಕ್ಕಳ? Square root of H divided by R T. So ಹಾಗಾಗಿ ನನಗೆ 200 divided by 8 into 1 ಆಯಿತು. ಸೊ ಹಾಗಾಗಿ 200 8 into 1 8 ಆಗ್ತದೆ. ಸೊ ಹಾಗಾಗಿ 8 1 ಎಂಟೆರಡಲಿ 14, 16. ಸೊ ಈ ಕಡೆ ಒಂದು 4 ಹೋದರೆ 5 ಆಯಿತು. ಸೊ ಹಾಗಾಗಿ ನನಗೆ ಐ ಎಷ್ಟು ಬರ್ತದೆ ಮಕ್ಕಳ? I square, I is equals to square root of 25. So I is equals to square root of 25 ಅಂತ ಹೇಳಿದ್ರೆ 5 5 ಮಾಡಿದ್ರೆ 5 ಸ್ಕ್ವೇರ್ ಮಾಡಿದ್ರೆ 25 ಬರ್ತದೆ. ಹಾಗಾಗಿ I is equals to 5 amps ಬಂತು. ಸೊ ನನಗೆ ಒಟ್ಟು ವಿದ್ಯುತ್ ಪ್ರವಾಹ ಗೊತ್ತಾಯಿತು. ಈಗ ವಿ ಅನ್ನು ಕಂಡುಹಿಡಿಯೋದು ಬಹಳ ಈಸಿ, ಪಿ ಅನ್ನು ಕಂಡುಹಿಡಿಯೋದು ಬಹಳ ಈಸಿ. ಸೊ ರೋಧಕಗಳ ನಡುವಿನ ವಿಭವಾಂತರ V is equals to I into R. So V is equals to 40 volt ಆಯಿತು. ಸೊ ಸಾಮರ್ಥ್ಯ P is equals to V into I ಸೂತ್ರಕ್ಕೆ ಹಾಕೊಂಡ್ರೆ we got 200 watt ಆಗ್ತದೆ. ಅರ್ಥ ಆಗ್ತಾ ಇದೆಯಲ್ಲ? ಸೊ ಈ ಲೆಕ್ಕ ಇಂಪಾರ್ಟೆಂಟ್ ಮಕ್ಕಳ. ಸೊ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಜೌಲ್ನ ಉಷ್ಣೋತ್ಪಾದನಾ ನಿಯಮದ ಮೇಲೆ ಕೇಳಿದ್ರೆ ಇದೇ ರೀತಿ ಲೆಕ್ಕ ಕೇಳೋದು. ನೆಕ್ಸ್ಟ್ 14ನೇ ಪ್ರಶ್ನೆ, ಇದನ್ನು ನಿಮ್ಮ ಮಿಡ್ಟಮಲ್ಲಿ ಕೇಳಿದ್ದಾರೆ ಮಕ್ಕಳ. ಸೊ ಇದನ್ನು 3 ಸಾರಿ ರಿಪೀಟ್ ಆಗಿದೆ, ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. 300 ವ್ಯಾಟ್ ದರದ ರೆಫ್ರಿಜರೇಟರ್ ದಿನಕ್ಕೆ 6 ಗಂಟೆಗಳ ಕಾಲ ಬಳಕೆ ಆಗ್ತದೆ. 1 ಕಿಲೋ ವ್ಯಾಟಿಗೆ 7 ರೂಪಾಯಿ ಆದರೆ 30 ದಿನಕ್ಕೆ ತಗುಲುವ ಶಕ್ತಿಯ ಮೌಲ್ಯವೆಷ್ಟು? ಸೊ ನಾವು 30 ದಿನಗಳಿಗೆ ರೆಫ್ರಿಜರೇಟರ್ಗೆ ತಗುಲುವ ಒಟ್ಟು ಶಕ್ತಿ 300 ವ್ಯಾಟ್ ಗುಣಿಸು 6 ಗಂಟೆ ಅಥವಾ ದಿನಗಳನ್ನ ಕೊಟ್ಟಿದ್ರೆ ಇಂಟು 30 ದಿನಗಳು. ಸೊ ಮಾಡಿದ್ರೆ 54,000 ವ್ಯಾಟ್ ಆಗ್ತದೆ. ಸೊ ಅದು 54 ಕಿಲೋ ವ್ಯಾಟ್ ಆಯಿತು. ಸೊ 1 ಕಿಲೋ ವ್ಯಾಟಿಗೆ 7 ರೂಪಾಯಿ ಆದರೆ 30 ದಿನಗಳಿಗೆ ಎಷ್ಟಾಗ್ತದೆ? 54 ಗುಣಿಸು 7 ಮಾಡಿದ್ರೆ will get 378 ರೂಪಾಯಿ ಆಗ್ತದೆ. ಅರ್ಥ ಆಗ್ತಾ ಇದೆಯಲ್ಲ? ಸೊ ಈ ರೀತಿಯ ಲೆಕ್ಕವನ್ನು ಕೇಳ್ತಾರೆ. ಇದಿಷ್ಟು ನಿಮಗೆ ಇದು ಬಿಟ್ಟರೆ ಯಾವ ಪ್ಯಾಟ್ರನಲ್ಲೂ ನಿಮಗೆ ವಿದ್ಯುತ್ ಶಕ್ತಿಯ ಮೇಲೆ ಲೆಕ್ಕ ಬರೋದಿಲ್ಲ ಮಕ್ಕಳ. ಇದಿಷ್ಟು ರೀತಿಯ ಲೆಕ್ಕಗಳೆಲ್ಲವನ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಮುಂದಿನ ವಿಡಿಯೋದಲ್ಲಿ ನಾನು ಬೆಳಕು ಪ್ರತಿಫಲನ ವಕ್ರೀಭವನ ಇದರಲ್ಲಿ ಯಾವ ರೀತಿ ಲೆಕ್ಕವನ್ನು ಕೇಳ್ಬೋದು ಅಂತ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಮಕ್ಕಳ. ಸೊ ಇದಿಷ್ಟು ಲೆಕ್ಕಗಳನ್ನು ಮಿಸ್ ಮಾಡ್ಕೊಳ್ಳೇಬೇಡಿ, ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಏಕೆಂದರೆ ವಿದ್ಯುತ್ ಶಕ್ತಿ ಬಿಟ್ಟರೆ ಬೆಳಕು ಇವೆರಡೇ ಪಾಠದಿಂದ ನಿಮಗೆ ಲೆಕ್ಕವನ್ನು ಕೇಳುವಂಥದ್ದು. ಹಾಗಾಗಿ ಗಮನ ಕೊಟ್ಟು ಕಲ್ತ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಆ ಪಾಠದಲ್ಲಿ ಬರುವಂತಹ ಲೆಕ್ಕಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಎಕ್ಸ್ಪ್ಲೇನ್ ಮಾಡ್ತೀನಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.